ಸದ್ಯದಲ್ಲಿ ಸೋಮಣ್ಣವರು ಒಂದು ಲೆಟರ್ ಬರೆದಿದ್ದಾರೆ. ಯಾರಕ್ಕೆ? ಮಾನ್ಯ ಮುಖ್ಯಮಂತ್ರಿಗಳಿಗೆ ಸೋಮಣ್ಣವರು ದಿನಾಂಕ ಇಪ್ಪತ್ತೆಂಟು ಎರಡು ಇಪ್ಪತ್ತೈದರಲ್ಲಿ ಒಂದು ಲೆಟರ್ ಬರೆದಿದ್ದಾರೆ. ಕೇಂದ್ರ ಸಚಿವರು ಎಷ್ಟು ಟೈಮ್ ಎಮ್ ಎಲ್ ಎ ಆಗಿದ್ದಾರೆ, ಮಿನಿಸ್ಟರ್ ಆಗಿದ್ದಾರೆ, ಅವ್ರಿಗಿಂತ ದೊಡ್ಡವರ ಮಾನ್ಯ ಜಗದೀಶ್ ಚೌಧರಿ ಅವರು, ಮಾನ್ಯ ಅರುಣ್ ಕುಮಾರ್ ಅವರು. ಹಾಂ, ಸೋಮಣ್ಣವ್ರು ಲೆಟರ್ ಬರೆದು ಏನು ಕೇಳ್ತಾರೆ, ಈ ಎರಡನೇ ಪ್ರಾಜೆಕ್ಟಲ್ಲಿ ಏನು ನಡೆಸ್ತಿದ್ದೀರಿ ವೃಷಭಾವತಿ, ತುಮಕೂರು ಗ್ರಾಮಾಂತರಕ್ಕೆ ಬರೀ ಏಳು ಕೆರೆ ಕೊಟ್ಟಿದ್ದೀರಿ, ನಮ್ಮ ತುಮಕೂರಲ್ಲಿ ಇನ್ನೂರ ಐವತ್ತೊಂಬತ್ತು ಕೆರೆ ಇದೆ, ನನ್ನ ಗ್ರಾಮಾಂತರದಲ್ಲಿ ತುಂಬ ತೊಂದರೆ ಇದೆ ನೀರಿಗೆ, ಅಂಡರ್ ವಾಟ್ರದು, ನಮಗೆ ಮೂವತ್ತ ನಾಲ್ಕು ಕೆರೆಗೆ ದಯವಿಟ್ಟು ತಾವು ಮೂವತ್ತ್ನಾಲ್ಕು ಕೆರೆಗೆ ಈ ಟ್ರೀಟೆಡ್ ವಾಟರ್ನ ಅವಕಾಶ ಮಾಡಿಕೊಡಿ ಅಂತ ಸೋಮಣ್ಣವರು ಕೇಳ್ಕೊಂಡಿದ್ದಾರೆ. ಯಾವತ್ತು ತೊಗೊಳ್ಕೊಳ್ಳಿ, ಇಪ್ಪತ್ತೆಂಟು ಎರಡು ಇಪ್ಪತ್ತೈದರಲ್ಲಿ. ಸೋಮಣ್ಣನ ಮನೆ ಹತ್ರ ಘೇರಾವ್ ಮಾಡಿ ಜಗದೀಶ್ ಚೌಧರಿ ಅವರೇ, ಸೋಮಣ್ಣನ ಮನೆ ಹತ್ರ ಮಾಡಿ, ಸುರೇಶ್ ಗೌಡ್ರನ್ನ ಕೇಳಿ ಈ ವಾಟರ್ ಬೇಕಾ ಬೇಡವಾ ಅಂತ. ತಮ್ಗೆ ಅಕ್ಕಪಕ್ಕನೇ ಇರ್ತಾರೆ, ತಾವು ಫೋನ್ ಹಾಕಿದ್ದು ಓಡ್ ಬಂದು ಧುಮುಕ್ತಾರೆ ಸುರೇಶ್ ಗೌಡ್ರು, ಹೋಯ್ತಲ್ಲ ಕೇಳಿ. ಸೊ ಬಿ ಜೆ ಪಿಯವ್ರಿಗೆ ಏನಾಗಿದೆ, ಭ್ರಮ ನಿರಸನ ಆಗ್ಬಿಟ್ಟಿದ್ದಾರೆ. ಅವ್ರಿಗೇನಾಗಿದೆ, ಯಾವತ್ತು ಮೀಡಿಯಾದಲ್ಲಿ ಇದ್ಬಿಟ್ರೆ ಏನೋ ಒಂದು ಒಂದು ಸುಳ್ಳು ಆಪಾದನೆಗಳು ಮಾಡಿಬಿಟ್ರೆ ಅದೆಲ್ಲ ಪ್ರೂವ್ ಆಗೋಗುತ್ತೆ, ಇದೇ ಸತ್ಯ ಅಂತ ನಾವು ಪ್ರೂವ್ ಮಾಡ್ಬಿಡ್ಬೋದು ಹತ್ತು ಸಲ ಸುಳ್ಳು ಹೇಳಿದ್ರೆ ಅಂತ. ಜನ ಅಷ್ಟು ದಡ್ರಲ್ಲ, ನಮ್ಮ ಗ್ರಾಮಗಳ ರೈತರುಗಳು ದಡ್ರಲ್ಲ. ನೀವು ಯಾವುದೇ ಗ್ರಾಮದಲ್ಲಿ ಹೋಗಿ ಕೇಳ್ರಿ, ಬರ್ಲಿ ಬಿಡ್ರಪ್ಪ ನೀರು ಫಸ್ಟು, ಆಮೇಲೆ ನೋಡೋಣ, ಅದು ಸರಿ ಇಲ್ದಿರ ಆಮೇಲೆ ಹೇಳೋಣ ಅಂತ ಅವ್ರೆ. ಇವರು ಮದ್ವೆನೇ ಮಾಡಂಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ಮದ್ವೆನೇ ಮಾಡಂಗಿಲ್ಲ, ಮಕ್ಕಳು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದು ನಮ್ಮ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ದೇಶದಲ್ಲಿ ಇದು ಇಲ್ಲಿಗಲ್ ಅಂತ ಹೇಳೋದು ನಾನು. ಯಾಕೆಂದರೆ ಆ ಕಾರ್ಯಕ್ರಮ ಇನ್ನೂ ಎಕ್ಸಿಕ್ಯೂಟ್ ಆಗಲಿಲ್ಲ, ಇನ್ನೂ ನೀರು ಬರಲಿಲ್ಲ ಕೆರೆಗೆ, ನೀರು ಕೆರೆಗೆ ಬಂದಿಲ್ಲ, ಆಗಲೇ ಬಾಯ್ ಬಡ್ಕತ್ತಾವ್ರೆ ಏನಂತ, ಎಲ್ಲ ಕಕ್ಕಸ್ ನೀರು ಕಕ್ಕಸ್ ನೀರು. ಅದು ಹೇಳೋಕ್ಕಾದ್ರೂ ನಾಚಿಕೆ ಆಗದ್ವಾ? ಡಾ ಈ double treated water B W S S P ಅವರು ಒಂದು ಸಂಸ್ಥೆ, ಸರ್ಕಾರದ ಅಂಗಸಂಸ್ಥೆ, ಆ ಸಂಸ್ಥೆ ಇದನ್ನು ತಗೊಂಡು ಸೈಂಟಿಫಿಕ್ ಆಗಿ ಮಾಡಿ ಮಾಡ್ತಾ ಇದ್ದಾರೆ. ನಾನು ಇದು ಮಾಜಿ ಶಾಸಕರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ, ಇದು ಯಾವಾಗ ಸ್ಯಾಂಕ್ಷನ್ ಆಗಿದ್ದು? ಈ ಸ್ಯಾಂಕ್ಷನ್ ಆಗಿದ್ದಾಗ ಯಾರು ಗೌರ್ಮೆಂಟ್ ಇತ್ತು? ಆವಾಗ ನೀವು ಸ್ವಾಗತ ಮಾಡಿರಲ್ವ ಇದನ್ನ, ವೃಷಭಾವತಿ ಇದನ್ನ? ಈಗ ಯಾವ ಕಾರಣಕ್ಕೆ ವಿರೋಧ ಮಾಡ್ತೀರಿ? ಏನು ಚೇಂಜ್ ಆಫ್ ಸರ್ಕಮ್ಸ್ಟೆನ್ಸಸ್ಸು? ಆ ನಂತರ ಇನ್ನೊಂದು, ಜನಗಳಿಗೆ ನಾನು ರೈತರಿಗೆ ದಯವಿಟ್ಟು ಕೈ ಮುಗ್ದು ಗಾ ಬೇಡ್ಕೋತೀನಿ, ದಯವಿಟ್ಟು ಈ ಥರ ಸುಳ್ಳು ಪ್ರಚೋದನೆಗಳಿಗೆ, ಸುಳ್ಳು ಮಾಹಿತಿಗಳಿಗೆ ದಯವಿಟ್ಟು ತಾವ್ಯಾರೂ ಒಳಗಾಗಬೇಡಿ. ಯಾಕೆ ಅಂದರೆ ಅವ್ರೇನು ವಿಡಿಯೋಗಳು ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅದು ವೃಷಭಾವತಿ ನದಿ ಹರಿಯ ನೀರು ಹಾಕ್ತಾ ಇದ್ದಾರೆ. ಆ ನೀರನ್ನೆಲ್ಲ ನಾವು ಕೆರೆಗೆ ಹರಿಸ್ತಾ ಇರೋದು. ಎರಡು ಸರಿ ಸಂಸ್ಕರಿಸಿದ ಅದು ಇವತ್ತು ಬಾಟ್ಲಲ್ಲಿ ತಾವು ನೋಡಿದ್ರೆ ಅದು ಏನು ಬಿಸ್ಲೆರಿ ವಾಟ್ರು ಕಲ್ಲರ್ ಏನಿದೆ ಅದೇ ಕಲ್ಲರ್ ಬರುತ್ತೆ. ಆ ನಂತರ ಇನ್ನೊಂದು ಮಾಹಿತಿ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ವಾಟ್ರನ್ನ ಯಾವುದೇ ರೀತಿ ಡೈರೆಕ್ಟಾಗಿ ಬೆಳೆಗಳಿಗಾಗಲಿ ಜನಗಳಿಗಾಗಲಿ ಇದನ್ನು ಕೊಡಲ್ಲ.
ಇದನ್ನ ಕೆರೆಯಲ್ಲೇ ಹಿಂಗಕ್ಕೆ ಬಿಡ್ತೀವಿ. ಹಿಂಗದ ಮೇಲೆ ಅಲ್ಲಿಂದ ಇಪ್ಪತ್ತು ಹದಿನೈದು ಕಿಲೋಮೀಟ್ರು ವಿಸ್ತಾರದ ಜಾಗಗಳಲ್ಲಿ ಸಾವಿರ ಅಡಿಲಿ ಬರ್ತಾ ಇದ್ದ ನೀರು ಬರೇ ಮುನ್ನೂರು ಅಡಿ, ನಾನ್ನೂರು ಅಡಿ, ಐನೂರು ಅಡಿಲಿ ನೀರು ಬರುತ್ತೆ. ಇದನ್ನ ತಾವು ಗಮನದಲ್ಲಿ ಇಟ್ಕೋಬೇಕು. ಸೊ ಗಮನದಲ್ಲಿ ಇಟ್ಕೊಂಡು ಅದನ್ನ ನಾವು ತಾವು ಅವ್ರು ಬಂದಾಗ ಕೇಳ್ಬೇಕು ಅದನ್ನ. ಅದನ್ನೇನಪ್ಪ ಕುಡಿಯೋಕ್ಕೆ ಕೊಡ್ತಾರಾ, ಇಲ್ಲ ವ್ಯವಸಾಯಕ್ಕೆ ಏನಾದರೂ ಡೈರೆಕ್ಟಾಗಿ ವ್ಯವಸಾಯಕ್ಕೇನೆ ಕೊಡ್ತಾರಾ ನೀರನ್ನ ಅನ್ನೋದನ್ನ ಆ ವಿಚಾರನ ಕೇಳಬೇಕು. ನೋಡಿ, ನಾನೊಂದು ಇದನ್ನ ಇಲ್ಲೇನು ಟ್ರೀಟೆಡ್ ವೃಷಭಾವತಿ ವಾಟ್ರದ್ದು ಒಂದು ಪಿಕ್ಚರ್ ತೋರಿಸ್ತೀನಿ, ಇಮೇಜ್. ಇದು ಒಂದು ಗ್ಲಾಸಲ್ಲಿ ನೀರನ್ನ ಇಟ್ಟಿದ್ದಾರೆ. ಈ ನೀರು treated water, second time treated water ಯಾವ ಥರ ಗ್ಲಾಸಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ಅಂದರೆ ಬಿಸ್ಲರಿ ವಾಟ್ರು ಯಾವ ರೀತಿ ಕಾಣುತ್ತೋ ಅದೇ ರೀತಿ ಕಾಣುತ್ತೆ. ಸೊ ಇದನ್ನು ನಾವು ನೀವು B W S S C Nayandahalli treatment ಪ್ಲಾಂಟ್ಗೆ ಹೋದ್ರೂ ಎಲ್ಲಿ ಹೋದರೂ ಇದನ್ನು ನಾವು ಲೈವ್ ಆಗೇ ನೋಡ್ಬೋದು. ಸೊ ಹಿಂಗಿದ್ದಾಗ ಈ ಮಾಹಿತಿ ಇಷ್ಟೆಲ್ಲ ಸತ್ಯ ಇದ್ದೂ ಇದನ್ನು ಸುಳ್ಳು ಹೇಳಿ ನೆಲಮಂಗಲ ತಾಲೂಕು ಜನಗಳನ್ನ, ರೈತರನ್ನ ಮೂರ್ಖರು ಮಾಡೋಕ್ಕೆ ಏನು ಹೊರಟಿದ್ದಾರೆ. ಈ ವಿಚಾರದಲ್ಲಿ ನಾನು ಹೇಳೋದು ಪತ್ರಕರ್ತರನ್ನ ಮತ್ತು ನಮ್ಮ ದೃಶ್ಯ ಮಾಧ್ಯಮದ ಸ್ನೇಹಿತರನ್ನ, ದಯವಿಟ್ಟು ಇದ್ರ ಬಗ್ಗೆ ಸತ್ಯವಾದ ನಿಷ್ಪಕ್ಷವಾದ ನಿಷ್ಪಕ್ಷಪಾತವಾದ ವರದಿಯನ್ನು ಕೊಡಿ. ಯಾಕೆ ಅಂದರೆ ಇದು ನಾವು ರೈತರಾಗಿದ್ದವರೇ, ಹಿಂದೆ ನೀವು ರೈತರೇ, ನಿಮ್ಮ ತಂದೆ ತಾಯಿಗಳು ಇವತ್ತು ರೈತರಾಗಿದ್ದಾರೆ. ಇವತ್ತು ವ್ಯವಸಾಯದ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಇದೆಲ್ಲ ನಾನು ಲಾಯರ್ ಮಾಡೋದು, ತಾವು ಪತ್ರಕರ್ತರು ಮಾಡೋದು, ಇದು ಅಡಿಷನಲ್ ವರ್ಕು. ಅಲ್ಟಿಮೇಟ್ಲಿ ನಾವು ಹೋಗಿ ಹೊಲದಲ್ಲಿ ದನ ಕಟ್ತೀವಿ, ದನ ಬೆಳೀತಾ ಇದ್ದೀವಿ, ತಿಂತಾ ಇದ್ದೀವಿ. ಇದಕ್ಕೆ ಧಕ್ಕೆ ಆಗೋದು ಬೇಡ, ಆಯ್ತಲ್ಲ. ಹಾಗಾಗಿ ಇನ್ನೊಂದು ಹೇಳೋದು, ಥರ್ಡ್ ಟ್ರೀಟ್ಮೆಂಟ್ ಮಾಡಿಬಿಡಿ ಅಂತ. ಅಲ್ಲ ಸರ್, ಸೆಕೆಂಡ್ ಟ್ರೀಟ್ಮೆಂಟ್ ಮಾಡಿ ವ್ಯವಸಾಯಕ್ಕೆ ಕೊಟ್ಟು ಎಲ್ಲ ಸಕ್ಸಸ್ ಆಗಿದೆ. ಇದು ಕುಡಿಯೋಕ್ಕೆ, ಅದನ್ನೇ ನೀರನ್ನು ಕುಡಿಯೋಕ್ಕೆ ಬಳಸೋದಾದರೆ ಆಗ ಥರ್ಡ್ ಟ್ರೀಟ್ಮೆಂಟ್ ರಿಕ್ವೈರ್ಡ್. ನಾವು ಕುಡಿಯೋಕ್ಕೂ ಬಳಸ್ತಿಲ್ಲ, ವ್ಯವಸಾಯಕ್ಕೂ ಡೈರೆಕ್ಟಾಗಿ ಕೊಡ್ತಾ ಇಲ್ಲ. ಹಾಗಾಗಿ ಯಾವುದೇ ಥರ್ಡ್ ಟ್ರೀಟ್ಮೆಂಟು ಇವರೇನಕ್ಕೆ ಇದನ್ನು ವಿರೋಧ ಮಾಡೋಕ್ಕೆ ಅದೊಂದು ಅಡ್ಡ ದಾರಿ ಅಷ್ಟೇ. ಸೊ ಈ ಹಂತದಲ್ಲಿ ನಾ ಕೇಳೋದು, ಈ ರೀತಿ ಜನನ ನಮಗೂ ಯಾರೋ ಒಂದು ಎರಡು ಮೂರು ಹೇಳಿದ್ರು, ಫೋನ್ಗಳು ಮಾಡೋರಾಗಲೇ ಇಲ್ದಿರ ಇದನ್ನ ಹೋರಾಟನ ಇನ್ನೂ ಉತ್ತುಂಗಕ್ಕೆ ತಗೊಂಡೋಗ್ತೀವಿ, ಅದೇನು ನಮ್ಮನ್ನು ನೋಡ್ಕೊಳ್ಳಲ್ವಾ ನೋಡ್ಕೊಳ್ಳಲ್ವಾ ಅಂತ. ಅವನು ಹೇಳ್ತಾನೆ, ಏನು ನೋಡ್ಕೊಳ್ಳಪ್ಪ, ನಾನು ಪೈಪ್ ಕಾಸು ಕೊಟ್ಟವ್ರೆ, ಪೈಪ್ ಹಾಕ್ತಿದ್ದೀನಿ, ಗುಂಡಿ ತೆಗಿಸ್ತಾ ಇದ್ದೀನಿ ಅಂತ ಅವನು ಹೇಳ್ದಂತೆ. ಹಾಗಾಗಿ ಈ ಕಾಸುಗೋಸ್ಕರ ನೆಲಮಂಗಲ ಜನ ಭವಿಷ್ಯನ ಹಾಳು ಮಾಡಬೇಡಿ, ದಯವಿಟ್ಟು ನಾ ಕೇಳ್ಕೊಳ್ಳೋದು. ನೀವು ನಿಮ್ದೇನಿದ್ರು ಲಾಸ್ಟ್ ದಿನ ನೀರು ಬಂದಾಗ ದಯವಿಟ್ಟು ಬನ್ನಿ, ಚೆಕ್ ಮಾಡೋಣ. ಅವತ್ತಾಗಲ್ಲ ಅಂದರೆ ನಾವು ನೀವು ಸೇರಿ ಆ ನೀರನ್ನು ಬಂದ್ ಮಾಡೋಕ್ಕೆ ಎಲ್ಲ ಅವಕಾಶಗಳಿದೆ, ಬಂದ್ ಮಾಡೋಣ ಅಂತ ಹೇಳ್ತಾ ನನಗೆ ಈ ಪತ್ರಿಕಾಗೋಷ್ಠಿಲಿ ಮಾತಾಡೋಕ್ಕೆ.